ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿತಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋನಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅದ್ವೈತ ಹಿಮತಿಗ್ಮಾಂಶುರ್ವಿದ್ಯಾಮಾನ್ಯ ಮಹಾಗುರುಃ ಜ್ಞಾನಭಕ್ತಿ ಚ ವೈರಾಗ್ಯಂ ದದ್ಯಾನ್ ಮಹ್ಯಂ ಕೃಪಾಲಯಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದೇವಸ್ಯ ಸವಿತುಃ ದೇವಸ್ಯ ಭರ್ಗಃ ಎಂಬುದನ್ನು ಅನೇಕ ಆಯಾಮದಲ್ಲಿ ನೋಡಿದ್ದಾಯಿತು. ಇನ್ನು ದೇವಸ್ಯ ವರೇಣ್ಯಂ ಎಂಬುದಕ್ಕೆ ಇನ್ನೊಂದು ಮುಖದ ಅಭಿಪ್ರಾಯವನ್ನು ಹೇಳಬಹುದಾಗಿದೆ. ಹಿಂದೆ ದೇವ ಸರ್ವಜ್ಞನಾಗಿರ್ತಕ್ಕಂತಹ ಆಂಜನೇಯನಿಗೆ ವರೇಣ್ಯ, ಅವನಿಂದ ಅವನಿಗಿಂದ ಭಜನೀಯನಾಗಿದ್ದಾನೆ, ಸೇವ್ಯನಾಗಿದ್ದಾನೆ ಎಂಬ ಅಭಿಪ್ರಾಯವನ್ನು ಹೇಳಿದ್ದೆವು. ಸವಿತುಹು ಸೂರ್ಯಸ್ವರೂಪನಾದಂತಹ ಸುಗ್ರೀವನಿಗೂ ಕೂಡ ವರೇಣ್ಯಂ ಭಜನೀಯ ಸೇವ್ಯ ರಾಮಚಂದ್ರ ಅಂತ ಹೇಳಿದ್ದೆವು. ಈಗ ಇನ್ನೊಂದು ಮುಖದ ಅಭಿಪ್ರಾಯವನ್ನು ಹೇಳ್ತಾ ಇದ್ದೇವೆ. ದೇವ ದೇವ ಅಂದ್ರೆ ದೈವಿ ಸಂಪತ್ತಿನಿಂದ ಸಂಪನ್ನನಾದವನು ಯಾರು ಅಂದ್ರೆ ವಸ್ತುತಸ್ತು ರಾಕ್ಷಸ ಯೋನಿಯಲ್ಲಿ ಹುಟ್ಟಿದ್ದಾನೆ ವಿಭೀಷಣ. ಶೂರ್ಪಣಖೆ ಹೇಳುವಂತೆ ಅವನು ರಾಕ್ಷಸ, ಆದರೆ ನತು ರಾಕ್ಷಸ ಶ್ರೇಷ್ಠಿತಃ. ರಾಕ್ಷಸನ ಯೋನಿಯಲ್ಲಿ ಹುಟ್ಟಿದ್ದಾನೆ, ಆದರೆ ಅವನು ರಾಕ್ಷಸ ಚೇಷ್ಟೆ ಉಳ್ಳವನಲ್ಲ, ರಾಕ್ಷಸ ವ್ಯಾಪಾರ ಅವನಲ್ಲಿ ಇಲ್ಲ, ರಾಕ್ಷಸ ಚಟುವಟಿಕೆ ಅವನಲ್ಲಿ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ದೈವಿ ಸಂಪತ್ತಿನಿಂದ ಸಂಪನ್ನನಾದವನು, ಸ್ವ ದೇಹ ಎಂಬುದು ರಾಕ್ಷಸ ದೇಹವಾಗಿದ್ದರೂ ಕೂಡ ಸ್ವಭಾವ ಎಂಬುದು ರಾಕ್ಷಸ ಸ್ವಭಾವ ಅಲ್ಲ. ದೈವೀ ಸಂಪತ್ತಿನಿಂದ ಸಂಪನ್ನನಾದವನು ಭಕ್ತ, ದೇವಭಕ್ತ, ಧರ್ಮಶ್ರದ್ಧಾಳು. ಆದ್ರಿಂದಾಗಿ ರಾಮಾಯಣ ಇದು ಶ್ರೀ ಗಾಯತ್ರಿ ಮಂತ್ರ ಅವನನ್ನ ದೇವ ಅಂತ ಕರೆದಿದೆ. ಅಂತಹ ದೇವಸ್ವಭಾವದವನಾಗಿರ್ತಕ್ಕಂತಹ ವಿಭೀಷಣನಿಂದಲೂ ಕೂಡ ಭಗವಂತ ವರೇಣ್ಯ ಭಜನೀಯನಾದ. ದುಷ್ಟನಾಗಿರ್ತಕ್ಕಂತಹ ಅಣ್ಣನಿಗೆ ಹಿತವಾದ ಮಾತನ್ನಾಡಿದರೂ ಕೂಡ ಆ ಅಣ್ಣನಾದ ರಾವಣ ಕೇಳದೇ ಇದ್ದಾಗ ಅವನ ಪಕ್ಷವನ್ನು ಬಿಟ್ಟು ರಾಮಚಂದ್ರನಿಗೆ ಶರಣಾಗತನಾದ ಯಾರು? ವಿಭೀಷಣ. ಆಗ ಶತ್ರು ಪಕ್ಷದಿಂದ ಬಂದವನು, ಇವನನ್ನು ಸೇರಿಸಿಕೊಳ್ಳಬಾರದು, ಇವನು ವಿಶ್ವಾಸ ಅರ್ಹನಲ್ಲ ಅಂತ ಸುಗ್ರೀವ ಮೊದಲಾದ ಎಲ್ಲವರೂ ಕೂಡ ಅವನ ಸ್ವೀಕಾರವನ್ನು ಅದು ಅಲ್ಲಗಳೆದಾಗ, ಸ್ವೀಕಾರ ಮಾಡಬಾರದು ಅಂತ ಹೇಳಿದಾಗ ಆಂಜನೇಯ ಮಾತ್ರ ಇವನು ಶರಣಾಗತನಾಗಿದ್ದಾನೆ, ಇವನನ್ನು ನೀನು ಸ್ವೀಕಾರ ಮಾಡಬೇಕು ಎಂಬುದಾಗಿ ವಿಭೀಷಣನ ಪರವಾಗಿ ಆಂಜನೇಯ ಶಿಫಾರಸ್ ಮಾಡ್ತಾನೆ. ಆವಾಗ ರಾಮಚಂದ್ರ ಆಂಜನೇಯನ ಶಿಫಾರಸ್ಸಿಗೆ ಮಹತ್ವವನ್ನು ನೀಡಿ ಭಗವಂತ ಆಂಜನೇಯನ ಮಾತಿನ ಮೇರೆಗೆ ಆ ಯಾವ ದೈವಿ ಸಂಪತ್ತಿನಿಂದ ಸಂಪನ್ನನಾಗಿರ್ತಕ್ಕಂತಹ ವಿಭೀಷಣನನ್ನ ಸ್ವೀಕಾರ ಮಾಡಿದ. ಅವನೇ ಹಾಗಾಗಿ ಅವನ ಸ್ವೀಕಾರ ಮಾಡಿದ ಬಳಿಕ ಭಗವಂತ ಅವನಿಂದ ಸೇವೆಯನ್ನು ತಕೊಂಡ, ಅವನಿಗೆ ಪರಮಾನುಗ್ರಹ ಮಾಡಿದ, ಲಂಕಾಧಿಪತ್ಯವನ್ನು ಕೊಟ್ಟ, ಕೊನೆಗೆ ಚಿರಂಜೀವಿಯಾಗುವಂತೆ ಅನುಗ್ರಹ ಮಾಡಿದ, ಕೊನೆಗೆ ಮೋಕ್ಷ ಸಾಮ್ರಾಜ್ಯವೂ ಸಿಗುವಂತೆ ಮಾಡಿದ. ಈ ರೀತಿಯಾಗಿ ಅವನು ಚಿರಂಜೀವಿಯಾದದ್ದು ರಾಮಚಂದ್ರನನ್ನು ಅವನು ಭಜಿಸಿದ್ರಿಂದಾಗಿ, ಅವನ ಅನುಗ್ರಹದಿಂದಾಗಿ ಚಿರಂಜೀವಿಯಾಗಿ ಮೆರೆದ, ಲಂಕಾಧಿಪತ್ಯವೂ ಬಂತು, ಕೊನೆಗೆ ಮೋಕ್ಷ ಸಾಮ್ರಾಜ್ಯದಲ್ಲಿಯೂ ಅವನು ಮೆರೆಯುವಂತಹ ಒಂದು ಉತ್ತಮವಾದಂತಹ ಅನುಗ್ರಹವನ್ನ ಭಗವಂತ ಮಾಡಿದ. ಹೀಗೆ ವಿಭೀಷಣನಿಂದ ದೇವ ಸಂಪತ್ತು ಸಂಪತ್ತಿನಾಗಿ ದೇವಾನಿಸ್ಕೊಂಡಿರ್ತಕ್ಕಂಥ ವಿಭೀಷಣನಿಂದಲೂ ಕೂಡ ವರೇಣ್ಯ ಭಜನೀಯನಾದ, ಸೇವ್ಯನಾದ ಎಂಬ ಅರ್ಥದಲ್ಲಿ ಆ ಭಗವಂತನನ್ನ ರಾಮಚಂದ್ರ ಸ್ವರೂಪವನ್ನ ದೇವಸ್ಯ ವರೇಣ್ಯಂ ಎಂಬುದಾಗಿ ಹೇಳಿದ್ದಾರೆ. ಇನ್ನು ಮುಂದೆ ಆ ದೇವಸ್ಯ ಭರ್ಗಃ ಎಂಬುದಕ್ಕೆ ಇನ್ನೊಂದು ಆಯಾಮದಲ್ಲಿಯೂ ಕೂಡ ತೆರೆದುಕೊಳ್ಳುತ್ತದೆ. ದೇವಸ್ಯ ಭರ್ಗಃ ಎಂಬುದು ಹ್ಮ್ ಏನು? ದೇವ ಎಂಬುದಕ್ಕೆ ಒಳ್ಳೆಯ ಅರ್ಥ ಇರುವಂತೆ ದೇವ ಶಬ್ದ ದಿವು ದ್ಯುತವು ಪ್ರಕಾಶವುಳ್ಳವರು, ಜ್ಞಾನಪ್ರಕಾಶದಿಂದ ಬೆಳಗುವವರು ಎಂಬ ಅರ್ಥ. ಅದು ದೇವತೆಗಳಿಗೆ ಸಂಬಂಧಪಟ್ಟ ಆದರೆ ದೈತ್ಯರನ್ನು ಕೂಡ ದೇವ ಅಂತ ಕರಿಬೇಕು ಅಂತ ಆಚಾರ್ಯ ಹೇಳ್ತಾರೆ. ಆದರೆ ದೈತ್ಯರಿಗೆ ಒಳ್ಳೆ ಅರ್ಥದಲ್ಲಿ ಅಲ್ಲ, ಅವರಿಗೆ ಜ್ಞಾನಪ್ರಕಾಶ ಅದೇನೂ ಇಲ್ಲ. ದೀನತ್ವಾದ ದೇವನಾಮಾನಃ, ದೈತ್ಯರು ಕೂಡ ದೇವಾನಿಸಿಕೊಳ್ತಾರೆ, ಆ ಶಬ್ದದಿಂದ ಹೇಳಿಸಿಕೊಳ್ತಾರೆ, ಆದರೆ ಒಳ್ಳೆ ಅರ್ಥದಲ್ಲಿ ಅಲ್ಲ, ಜ್ಞಾನಪ್ರಕಾಶಾದಿಗಳು ಅವರಲ್ಲಿ ಇದೆ ಎಂಬ ಅರ್ಥದಲ್ಲಿ ಅಲ್ಲ, ಅವರು ದೀನರಾಗಿದ್ದಾರೆ. ಯಾಕೆಂದ್ರೆ ಸ್ವಭಾವತಃ ಅಸುರರು, ದುಷ್ಟ ಸ್ವಭಾವದವರು, ಅವರ ಸ್ವಭಾವದಲ್ಲೇ ಯಾವ ಸದ್ಗುಣಗಳೂ ಇಲ್ಲ. ಹಾಗಾಗಿ ಆ ಎಲ್ಲಾ ಸದ್ಗುಣಗಳಿಂದ ಶೂನ್ಯರು. ದೀಂಗ್ ಪರೀಕ್ಷೆಗೆ ಮಾಡಬಾರದ ಕೆಲಸವನ್ನು ಮಾಡಿ ಸರ್ವಕ್ಷಯವನ್ನು ಹೊಂದತಕ್ಕಂಥವರು, ಸರ್ವಸ್ವವನ್ನು ಕಳೆದುಕೊಳ್ಳುವವರು, ಶೋಚನೀಯ ಸ್ಥಿತಿಯನ್ನು ತಲುಪುವವರು. ಆ ಅರ್ಥದಲ್ಲಿ ಇಂಥ ದೈನ್ಯ ಆ ದೈತ್ಯರಲ್ಲಿದೆ. ಆದ್ರಿಂದಾಗಿ ಅವರೂ ಕೂಡ ಈ ಅರ್ಥದಲ್ಲಿ ದೇವ ಅನಿಸಿಕೊಳ್ತಾರೆ ಎಂಬುದಾಗಿ ಆಚಾರ್ಯ ಮಧ್ವರು ಸರ್ವಮೂಲದಲ್ಲಿ ವಿವರಿಸ್ತಾ ಇದ್ದಾರೆ. ಹಾಗಾಗಿ ದೀನತ್ವ ದೇವನಾಮಾನ ಅಂದ್ರೆ ಎಲ್ಲವುದನ್ನು ಕಳ್ಕೊಂಡು ಶೋಚನೀಯ ಸ್ಥಿತಿಗೆ ತಲುಪತಕ್ಕಂತಹ ದೈತ್ಯರು ಅವರ ಅವರು ದೇವ.
ಅವರನ್ನೆಲ್ಲ ಭಗವಂತ ಭರ್ಗಃ ಸುಟ್ಟು ಭಸ್ಮ ಮಾಡಿದ. ಅದೇ ಮೊನ್ನೆ ಆಗ ಹೇಳಿದ ಹಾಗೆ ಭರ್ಜನ, ಭರ್ಜನ ಅಂದ್ರೆ ಎಲ್ಲವರನ್ನೂ ಸುಟ್ಟು ಭಸ್ಮ ಮಾಡಿದವನು. ದೇವಸ್ಯ ಭರ್ಗ ಅಂದ್ರೆ ಎಲ್ಲ ರಾಘವ ರಾಘವ ರಾಕ್ಷಸತ್ರೋ ಮಾರುತಿ ವಲ್ಲಭ ಜಾನಕಿ ಕಾಂತ ಎಂತಹ ಈ ರೀತಿಯಾಗಿ ದೈನ್ಯ ಸ್ಥಿತಿಯನ್ನು ತಲುಪಿ ದೇವಾನಿಸಿಕೊಂಡಿರ್ತಕ್ಕಂತಹ ರಾವಣಾದಿ ಎಲ್ಲ ರಾಕ್ಷಸ ಸಮೂಹವನ್ನೇ ಭಗವಂತ ಏನು ಮಾಡಿದ? ಭರ್ಗ ಸುಟ್ಟು ಭಸ್ಮ ಮಾಡಿದ ಎಂಬ ಅರ್ಥದಲ್ಲಿಯೂ ಕೂಡ ದೇವಸ್ಯ ಭರ್ಗಃ ಎಂಬಂತಹ ವಚನ ತೆರೆದುಕೊಳ್ಳುತ್ತದೆ. ಇನ್ನು ವಿಶೇಷ ಆಯಾಮದಲ್ಲಿಯೂ ಕೂಡ ಇದನ್ನು ಇದು ತೆರೆದುಕೊಳ್ತಾ ಇದೆ. ದೇವ ಅಂದ್ರೆ ಅತುಲ ಎಂಬ ಒಬ್ಬ ರಾಕ್ಷಸ, ಅವನು ದೀನ. ಎಷ್ಟು ಪರಿಶ್ರಮ ಪಟ್ಟರೂ ಕೂಡ ಅವನು ಮೋಕ್ಷವನ್ನು ಪಡಲಿಕ್ಕಾಗಿಲ್ಲ, ಎಲ್ಲವುದನ್ನೂ ಕಳ್ಕೊಂಡ್ಬಿಟ್ಟ. ಹಾಗಾಗಿ ಪ್ರತಿ ಅವನು ಕೂಡ ಶೋಚನೀಯ ಸ್ಥಿತಿಗೆ ಬಂದ. ಬ್ರಹ್ಮದೇವರ ವರವನ್ನು ಪಡೆದು ಎಲ್ಲಾ ಲೋಕದಲ್ಲಿ ವ್ಯಾಪಿಸಿದ. ಅವನಿಗೆ ನಾನು ಸಾಯಬಾರದು ಅಂತ ಅವಧ್ಯತ್ವ ವರವನ್ನು ಕೂಡ ಬ್ರಹ್ಮದೇವರಿಂದ ಕೇಳ್ತಾ ಇದ್ದಾನೆ. ಆಗ ಬ್ರಹ್ಮದೇವರು ಹೇಳಿದರು, ಯಾವಾಗ ನಿನಗೆ ಹರಿಯು ಸೋಲುವುದಿಲ್ವೋ ಅಲ್ಲಿವರೆಗೆ ನಿನಗೆ ಸಾವು ಇಲ್ಲ, ಹರಿ ಸೋತ್ರ ಮಾತ್ರ ಸಾವು ಎಂಬುದಾಗಿ ಬ್ರಹ್ಮದೇವರು ಹೇಳಿದರು. ಅಂತಹ ಅತುಲ ಎಂಬ ರಾಕ್ಷಸ ಬ್ರಹ್ಮದೇವರ ವರದಿಂದ ಈ ರೀತಿಯಾಗಿ ವರ ಪಡೆದು ಅವಧ್ಯತ್ವವನ್ನು ಪಡೆದು ಎಲ್ಲ ಕಡೆಯಲ್ಲಿ ವ್ಯಾಪಿಸಿದ್ದಲ್ಲದೇನೆ, ಇನ್ನು ನಾನು ಮೋಕ್ಷಕ್ಕೆ ಹೋಗಬೇಕು. ಮೋಕ್ಷಕ್ಕೆ ಯಾವಾಗ ಹೋಗಬೇಕು? ಪರಶುರಾಮ ದೇವರು ಮೋಕ್ಷಕ್ಕೆ ಹೋಗುವಾಗ ಅವರ ಜೊತೆಗೆ ನಾನು ಹೋಗಿ ಸೇರಬೇಕು ಅಂತ ಪರಶುರಾಮ ದೇವರ ಉದರದಲ್ಲಿ ಹೋಗಿ ಪ್ರವೇಶ ಮಾಡ್ತಾನೆ. ರುದ್ರದೇವರ ವರವನ್ನು ಪಡೆದು ಪರಶುರಾಮ ದೇವರ ಉದರದಲ್ಲಿ ಸೇರ್ಕೊಳ್ತಾನೆ ಆ ಅತುಲ ಎಂಬ ರಾಕ್ಷಸ. ಇಂತಹ ಅತುಲ ಎಂಬ ರಾಕ್ಷಸನನ್ನ ಭಗವಂತ ಭರ್ಗಃ ಸುಟ್ಟು ಭಸ್ಮ ಮಾಡಿದ. ಅಯೋಧ್ಯೆಗೆ ಭಗವಂತ ಸೀತೆಯನ್ನು ಪರಿಣಯ ಮಾಡಿಕೊಂಡು ತನ್ನ ತಮ್ಮಂದ್ರ ಜೊತೆಗೆ ಸೀದಾ ಬರ್ತಾ ಇದ್ದಾನೆ ಅಯೋಧ್ಯೆಗೆ. ದಾರಿಯಲ್ಲಿ ಪರಶುರಾಮ ದೇವರು ಸಿಕ್ಕಿದ್ರು. ಪರಶುರಾಮ ದೇವರು ಅವರು ಹೇಳ್ತಾ ಇದ್ದಾರೆ, ಈ ಯಾವ ಬಿಲ್ಲನ್ನ, ಇದು ವೈಷ್ಣವ ಧನಸ್ಸು, ಇದನ್ನು ನೀನು ಹಿಡಿದ್ರೆ ನಿಜವಾಗಿ ನೀನು ನಾರಾಯಣ, ಅದರಲ್ಲಿ ಸಂಶಯ ಇಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆಗ ವೈಷ್ಣವ ಧನಸ್ಸನ್ನು ಭಗವಂತ ಹಿಡಿತಾನೆ, ಹೆದೆ ಏರಿಸ್ತಾನೆ. ಆವಾಗ ಪರಶುರಾಮ ದೇವರು ತಾನು ಸೋತಂತೆ ತೋರಿಸ್ತಾ ಇದ್ದಾರೆ. ಸೋತಂತೆ ತೋರಿಸಿ ಅವರು ಸೋತರು, ಸೋತಂತೆ ತೋರಿಸಿ ನಟನ ಮಾಡ್ತಾ ಇದ್ದಾರೆ ರಾಮದೇವರಿಗೆ. ಈ ರೀತಿಯಾಗಿ ನಟನ ಮಾಡಿದಾಗ ಆ ಅಸುರ ಎಂಬನನ್ನು ಕೊಲ್ಲಬೇಕಾಗಿದೆ, ಅತುಲ ಎಂಬ ರಾಕ್ಷಸನ್ನು ಕೊಲ್ಲಿಕ್ಕೋಸ್ಕರವೇ ತಾನು ಸೋತಂತೆ ಪರಶುರಾಮ ದೇವರು ನಟನೆ ಮಾಡ್ತಾ ಇದ್ದಾರೆ. ಆಗ ಪರಶುರಾಮ ದೇವರು ಹೇಳ್ತಾ ಇದ್ದಾರೆ, ರಾಮನ ಬಾಣ ಬರ್ತಾ ಇದೆ, ಒಳಗಿದ್ಯಾ, ಹೊರಗೆ ಬಾ ಎಂಬುದಾಗಿ ಪರಶುರಾಮ ದೇವರು ತನ್ನ ಉದರದಲ್ಲಿರುವಂತಹ ಅತುಲ ಎಂಬ ರಾಕ್ಷಸನಿಗೆ ಆದೇಶ ಕೊಡ್ತಾ ಇದ್ದಾರೆ. ತಕ್ಷಣವೇನ ಆ ಅತುಲ ಎಂಬ ರಾಕ್ಷಸ ಹೊರಗೆ ಬಂದಿದ್ದಾನೆ. ಆವಾಗ ರಾಮದೇವರು ಅಮೋಘವಾದಂತಹ ಬಾಣ ಪ್ರಯೋಗ ಮಾಡಿ ಆ ಅತುಲ ಎಂಬ ರಾಕ್ಷಸನನ್ನ ಸುಟ್ಟು ಭಸ್ಮ ಮಾಡಿದರು. ಅವನ ಮಾಡಿದ ತಪಸ್ಸನ್ನೆಲ್ಲ ನಾಶ ಮಾಡಿಬಿಟ್ರು. ಯಾವ ತಪಸ್ಸಿನ ಬಲದಿಂದ ಎತ್ತರ ಸ್ಥಾನಕ್ಕೆ ಏರಬೇಕು ಎಂಬುದಾಗಿ ಅವನು ಆಸೆ ಪಟ್ಟಿದ್ದನೋ ಅವನ ತಪಸ್ಸನ್ನು ನಾಶ ಮಾಡಿದರು, ಅವನ ಅವನ ದೇಹವನ್ನೂ ನಾಶ ಮಾಡಿಬಿಟ್ರು. ಹೀಗೆ ಈ ರೀತಿಯಾಗಿ ಅತುಲ ಎಂಬ ರಾಕ್ಷಸ ಪರಿಶ್ರಮ ಪಟ್ಟು ತಪಸ್ಸು ಮಾಡಿದರೂ ಕೂಡ ಎಲ್ಲವುದನ್ನು ಕಳ್ಕೊಂಡ್ಬಿಟ್ಟ, ಸ್ವಭಾವತಃ ದುಷ್ಟನಾದ್ರಿಂದಾಗಿ ಎಲ್ಲವುದನ್ನು ಕಳ್ಕೊಂಡ್ಬಿಟ್ಟು ರಾಮದೇವರಿಂದ ಸುಟ್ಟು ಭಸ್ಮನಾದ. ಈ ರೀತಿಯಾಗಿ ದೈನ್ಯವನ್ನು ಪಡೆದು ಆ ಅತುಲ ಎಂಬ ರಾಕ್ಷಸ ದೇವಾನಿಸಿಕೊಂಡಿದ್ದಾನೆ. ಅವನನ್ನೆಲ್ಲ ಭಗವಂತ ಅವನ ತಪಸ್ಸನ್ನು ಅವನ ದೇಹವನ್ನು ಸುಟ್ಟು ಭಸ್ಮ ಮಾಡಿದ ಎಂಬ ಅರ್ಥದಲ್ಲಿ ದೇವಸ್ಯ ವರ್ಗಃ ಎಂಬುದು ತೆರೆದುಕೊಳ್ಳುವಂತಹದ್ದಾಗ್ತದೆ. ಹಾಗೆ ಇನ್ನು.